ಜೀವಿಗಳು ಹೇಗೆ ಸಂತಾನೋತ್ಪತ್ತಿ ನಡೆಸುತ್ತವೆ ಈ ಒಂದು ಪಾಠದ ಬಹು ಆಯ್ಕೆ ಪ್ರಶ್ನೆಗಳನ್ನು ಚರ್ಚಿಸೋಣ. ಜೀವಶಾಸ್ತ್ರಕ್ಕೆ ಸಂಬಂಧಪಟ್ಟಂಥ ಇದೊಂದು ಪಾಠ. ಜೀವಶಾಸ್ತ್ರದಲ್ಲಿ ಬಹಳಷ್ಟು ಅಪ್ಲೈಡ್ ಕ್ವಶನ್ಸನ್ನು ಕೇಳೋದ್ರಿಂದ ಭಾಳಷ್ಟು ಫೋಕಸ್ ನಾವು ಜೀವಶಾಸ್ತ್ರದ ಮೇಲೆ ಕೊಡಬೇಕು. ಹಾಗಾಗಿ ಮೊದಲನೇ ಪ್ರಶ್ನೆ, ವಿದಳನ ಕ್ರಿಯೆಯಿಂದ ಮಾತ್ರ ಸಂತಾನೋತ್ಪತ್ತಿ ನಡೆಸುವ ಜೀವಿಗಳ ಗುಂಪು. ಇದರಲ್ಲಿ ಸರಿಯಾದ ಉತ್ತರ ಆಪ್ಷನ್ ಡಿ ಅಮೀಬಾ, ಪ್ಲಾಸ್ಮೋಡಿಯಂ ಮತ್ತು ಲಿಶ್ಮೇನಿಯಾ. ಪ್ರಶ್ನೆ 2, ಕೊಟ್ಟಿರುವ ಬೀಜದಳ ಚಿತ್ರದಲ್ಲಿ ಎ ಮತ್ತು ಬಿ ಎಂದು ಗುರುತಿಸಿದ ಭಾಗಗಳು ಕ್ರಮವಾಗಿ ಎ ಇದು ಪ್ರಥಮ ಕಾಂಡ, ಬಿ ಪ್ರಥಮ ಬೇರು. ಆಪ್ಷನ್ ಬಿ ಇದು ಸರಿಯಾದ ಉತ್ತರ. ಪ್ರಶ್ನೆ 3, ಸ್ಪೈರೋಗೆರಾದಲ್ಲಿ ಕಂಡುಬರುವ ಸಂತಾನೋತ್ಪತ್ತಿಯ ವಿಧ ತುಂಡರಿಕೆ. ನಾಲ್ಕನೇ ಪ್ರಶ್ನೆ, ಮಾನವನ ಗಂಡು ಸಂತಾನೋತ್ಪತ್ತಿ ವ್ಯೂಹದಲ್ಲಿ ವೀರ್ಯಾಣು ಮತ್ತು ಮೂತ್ರಗಳೆರಡು ಇದು ಸಾಮಾನ್ಯವಾಗಿ ಹಾದು ಹೋಗುವ ಮಾರ್ಗವಾಗಿದೆ, ಅದು ಮೂತ್ರನಾಳ. ಪ್ರಶ್ನೆ 5, ಹೂವಿನ ಲೈಂಗಿಕ ಸಂತಾನೋತ್ಪತ್ತಿ ಕ್ರಿಯೆಯಲ್ಲಿ ಕಂಡುಬರುವ ಸರಿಯಾದ ಹಂತಗಳು ಪರಾಗಸ್ಪರ್ಶ, ನಿಷೇಚನ, ಭ್ರೂಣ, ಬೀಜ. ಪ್ರಶ್ನೆ 6, ಮಾನವನ ಹೆಣ್ಣು ಸಂತಾನೋತ್ಪತ್ತಿ ವ್ಯೂಹದಲ್ಲಿ ಅಂಡವು ಅಂಡಾಶಯದಿಂದ ಈ ಭಾಗದ ಮೂಲಕ ಗರ್ಭಕೋಶಕ್ಕೆ ಸಾಗಿಸಲ್ಪಡುತ್ತದೆ, ಅದು ಫೆಲೋಪಿಯನ್ ನಾಳ. ಪ್ರಶ್ನೆ 7, ಮಾನವರಲ್ಲಿ ಲೈಂಗಿಕ ಸಂಪರ್ಕದಿಂದ ಸಾಮಾನ್ಯವಾಗಿ ಹರಡುವ ಬ್ಯಾಕ್ಟೀರಿಯಾ ಸೋಂಕು ಅದು ಗೊನೋರಿಯಾ. ಪ್ರಶ್ನೆ 8, ಮಾನವರಲ್ಲಿ ಲೈಂಗಿಕ ಸಂಪರ್ಕದಿಂದ ಹರಡುವ ವೈರಸ್ನ ಸೋಂಕು ಆಪ್ಷನ್ ಎ ಏಡ್ಸ್. ಪ್ರಶ್ನೆ 9, ಹಣ್ಣು ಮತ್ತು ಬೀಜವಾಗಿ ಬೆಳವಣಿಗೆ ಹೊಂದುವ ಹೂವಿನಲ್ಲಿರುವ ಭಾಗಗಳು ಹಣ್ಣು ಮತ್ತು ಬೀಜವಾಗಿ, ಇದರಲ್ಲಿ ಅಂಡಾಣು ಮತ್ತು ಅಂಡಾಶಯ. ಪ್ರಶ್ನೆ 10, ಮಾನವರಲ್ಲಿ ವೃಷಣಗಳು ಕಿಬ್ಬೊಟ್ಟೆಯ ಹೊರಗೆ ವೃಷಣಚೀಲದಲ್ಲಿ ಇರುತ್ತವೆ, ಏಕೆಂದರೆ ವೀರ್ಯಾಣುಗಳ ಉತ್ಪಾದನೆಗೆ ಅಗತ್ಯವಿರುವ ಉಷ್ಣತೆಯನ್ನು ನಿರ್ವಹಿಸಲು. ಪ್ರಶ್ನೆ 11, ಕೊಟ್ಟಿರುವ ಚಿತ್ರದಲ್ಲಿ ವ್ಯಕ್ತವಾಗಿರುವ ಜೈವಿಕ ಪ್ರಕ್ರಿಯೆ ಇದು ವಿಶಿಷ್ಟ ಜೀವಕೋಶಗಳ ಅಭಿವರ್ಧನೆಯಿಂದ ಅಂಗಾಂಶಗಳ ಪುನರುತ್ಪಾದನೆ. ಪ್ರಶ್ನೆ 12, ಲಿಶ್ಮೇನಿಯಾದಲ್ಲಿ ವಿದಳನದ ಸರಿಯಾದ ಮಾರ್ಗ. ಒಂದು ನಿಮಿಷ.
ಲಿಶ್ಮೇನಿಯಾದಲ್ಲಿ ವಿದಳನದ ಸರಿಯಾದ ಮಾರ್ಗ ಇದರಲ್ಲಿ 1, 3, 4, 2. ನೆಕ್ಸ್ಟ್ ಏಡ್ಸ್ ವೈರಸ್, ಪ್ರಜನನಾಂಗದ ಮೇಲೆ ಗುಳ್ಳೆಗಳು, ಬ್ಯಾಕ್ಟೀರಿಯಾ. ಪ್ರಶ್ನೆ 14, ಹಣ್ಣಾಗಿ ಬೆಳೆಯುವ ಹೂವಿನ ಭಾಗ ಮತ್ತು ಸಸ್ಯದ ಬೇರಾಗಿ ಬೆಳೆಯುವ ಬೀಜದ ಭಾಗ ಕ್ರಮವಾಗಿ. ಹಣ್ಣಾಗಿ ಬೆಳೆಯುವುದು ಅಂಡಾಶಯ, ಸಸ್ಯದ ಬೇರಾಗಿ ಬೆಳೆಯುವುದು ಪ್ರಥಮ ಕಾಂಡ. ಅಂಡಾಶಯ ಮತ್ತು ಪ್ರಥಮ ಕಾಂಡ. ಪ್ಲನೇರಿಯಾದಲ್ಲಿ ಮರಿಜೀವಿಗಳ ಉತ್ಪಾದನೆಯಲ್ಲಿ ಕಂಡುಬರುವ ಒಂದು ಪ್ರಕ್ರಿಯೆ ಇದೆ, ಪ್ಲನೇರಿಯಾ ಪುನರುತ್ಪಾದನೆ. ಪ್ಲನೇರಿಯಾ ಪ ಅಂತ ಬರುತ್ತೆ, ಪುನರುತ್ಪಾದನೆ ಪ, ಈ ರೀತಿ ನೆನಪಿಟ್ಕೋರಿ. ಪ್ಲನೇರಿಯಾ ಪುನರುತ್ಪಾದನೆ. ಭ್ರೂಣವು ತಾಯಿಯ ರಕ್ತದಿಂದ ಪೋಷಣೆಯನ್ನು ಈ ವಿಶೇಷ ಅಂಗದ ಸಹಾಯದಿಂದ ಪಡೆಯುತ್ತದೆ. ಅದು ಜರಾಯು, ವಿಶೇಷ ಅಂಗ. ಚಿತ್ರ ಎ ಮತ್ತು ಬಿಯಲ್ಲಿ ಕೊಟ್ಟಿರುವ ಸ್ತ್ರೀ ಸಂತಾನೋತ್ಪತ್ತಿ ವ್ಯೂಹದ ರಚನೆಯನ್ನು ಗಮನಿಸಿ. ಇದರಲ್ಲಿ ಎರಡು ರಚನೆಯಲ್ಲಿ ಅಂಡಾಣುವಿನ ನಿಷೇಚನ ಸಾಧ್ಯ. ವಿದ್ಯಾರ್ಥಿಗಳೇ, ಇದು ಸಂತಾನೋತ್ಪತ್ತಿ ಪಾಠದ ಬಹು ಆಯ್ಕೆ ಪ್ರಶ್ನೆಗಳು.